ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತ ಶತ್ರುಘ್ನರಿಬ್ಬರು ಕೌಸಲ್ಯೆಯ ಬಳಿಗೆ ಹೋದುದು, ಭರತನು ಕೌಸಲ್ಯೆಯೊಡನೆ ರಾಮನನ್ನು ಕರೆತರುವುದಾಗಿ ಶಪಥ ಮಾಡಿದುದು ಎಂಬ ಎಪ್ಪತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಭರತನು ತಾಯಿಯು ಮಾಡಿದ ಘೋರವಾದ ಅಪರಾಧವನ್ನು ಕಂಡು ನಿರಂತರವಾಗಿ ಕ್ರೂರವಾಗಿ ತಾಯಿಯನ್ನು ನಿಂದಿಸುತ್ತಾ ಮುಂದೆ ತನ್ನ ಪುತ್ರನ ವಿರಹದಿಂದ ಶೋಕಿಸುತ್ತಿರುವ ಕೌಸಲ್ಯೆಯನ್ನು ನೋಡಲು ತಮ್ಮನಾದ ಶತ್ರುಘ್ನನೊಡನೆ ಸೇರಿ ಸಾಗಿ ಹೋಗುತ್ತಿರುವನು. ವೀರ್ಯವಂತನಾದ ಭರತನು ಬಹಳ ಹೊತ್ತಿನವನ ಮೇಲೆ ಚೇತರಿಸಿಕೊಂಡು ಕಣ್ಣೀರು ಬಿಡುತ್ತಾ ಬಹುದೈನ್ಯದಿಂದ ತಾಯಿಯಾದ ಕೈಕೇಯಿಯನ್ನು ನೋಡಿ ತಾನು ಬಂದ ವೃತ್ತಾಂತವನ್ನು ನೋಡುವುದಕ್ಕಾಗಿ ಮೊದಲೇ ಅಲ್ಲಿಗೆ ಬಂದು ನಿಂತಿದ್ದ ಮಂತ್ರಿಗಳ ನಡುವೆ ಆಕೆಯನ್ನು ನಿಂದಿಸುತ್ತಿದ್ದನು. ಕೊನೆಗೆ ಅವರೆಲ್ಲರೂ ಕೇಳುತ್ತಿರುವ ಹಾಗೆಯೇ, ನಾನು ಎಂದಿಗೂ ರಾಜ್ಯವನ್ನು ಅಪೇಕ್ಷಿಸಿದವನಲ್ಲ. ನನ್ನ ತಂದೆಯಾದ ದಶರಥನು ನನಗೆ ಅಭಿಷೇಕವನ್ನು ಮಾಡುವುದಾಗಿ ಸಂಕಲ್ಪಿಸಿದ ಅಂಶವು ನನಗೆ ಸ್ವಲ್ಪ ಮಾತ್ರವೂ ತಿಳಿಯದು. ನಾನು ಎಲ್ಲಿಯೂ ದೂರ ದೇಶದಲ್ಲಿ ಆ ಈ ಶತ್ರುಘ್ನನೊಡನೆ ವಾಸ ಮಾಡುತ್ತಿದ್ದೆನು. ಮಹಾತ್ಮನಾದ ರಾಮನು ವನವಾಸಕ್ಕೆ ಹೊರಟು ಹೋದ ವಿಷಯವು ನನಗೆ ತಿಳಿಯದು. ಆ ರಾಮನೊಡನೆ ಸೀತಾಲಕ್ಷ್ಮಣರಿಬ್ಬರು ಯಾವ ಕಾರಣಕ್ಕಾಗಿ ಹೋದರೆಂಬ ಅಂಶವನ್ನು ನಾನು ಕಾಣೆನು ಎಂದು ಗಟ್ಟಿಯಾಗಿ ಕೂಗಿ ರೋದನವನ್ನು ಮಾಡಲಾರಂಭಿಸಿದನು. ಈ ಶಬ್ದವು ಕೌಸಲ್ಯೆಯ ಅಂತಃಪುರಕ್ಕೆ ಮುಟ್ಟಿತು. ಇದನ್ನು ಕೇಳಿದೊಡನೆಯೇ ಕೌಸಲ್ಯೆಯು ಸಮೀಪದಲ್ಲಿದ್ದ ಸುಮಿತ್ರೆಯನ್ನು ನೋಡಿ, ಎಲೆ ಸುಮಿತ್ರೆ, ಅದು ಅಲ್ಲಿ ಕೇಳಿದೆಯಾ? ಭರತನ ಧ್ವನಿಯಾಗುತ್ತಿರುವುದು. ಕ್ರೂರೆಯಾದ ಆ ಕೈಕೇಯಿಯ ಮಗನು ಮಾವನ ಮನೆಯಿಂದ ಹಿಂದಿರುಗಿ ಬಂದಿರುವಂತೆ ತೋರುತ್ತಿದೆ. ಆದರೆ ಭರತನು ಬಹಳ ದೂರದೃಷ್ಟಿಯಿಂದ ಆಲೋಚಿಸತಕ್ಕವನು. ಕೈಕೇಯಿಯ ಮಾರ್ಗವು ಆತನಿಗೆ ಎಂದಿಗೂ ಸರಿಬೀಳದು. ಆದುದರಿಂದ ಈಗಲೇ ಆತನನ್ನು ನೋಡಬೇಕೆಂದು ನನಗೆ ಬಹಳ ಕುತೂಹಲವಿರುವುದು ಎಂದು ಹೇಳುತ್ತಾ ವ್ಯಸನದಿಂದ ಬಣ್ಣಗುಂದಿ ಕಂದಿ ಕೃಶಳಾಗಿದ್ದ ಆಕೆಯು ಆಗಲೇ ಸುಮಿತ್ರೆಯೊಡಗೂಡಿ ಭರತನಿದ್ದ ಕಡೆಗೆ ಹೊರಟು ಬರುತ್ತಿದ್ದಳು. ಇವಳಿಗಾದರೂ ದುಃಖದಿಂದ ದೇಹದ ಮೇಲೆ ಪ್ರಜ್ಞೆಯಿಲ್ಲದಂತಾಗಿ ಮೈಯೆಲ್ಲವೂ ನಡುಗುತ್ತಿತ್ತು. ಇಷ್ಟರೊಳಗಾಗಿ ಭರತನು ಶತ್ರುಘ್ನನೊಡಗೂಡಿ ಕೌಸಲ್ಯೆಯ ಅಂತಃಪುರವನ್ನು ಪ್ರವೇಶಿಸುವುದರೊಳಗಾಗಿ ಎದುರಾಗಿ ಬರುತ್ತಿದ್ದ ಆಕೆಯನ್ನು ಕಂಡನು.
ಇವರು ಒಬ್ಬರಿಗೊಬ್ಬರು ಸಂಧಿಸಿ ನೋಡಿದ ಮೇಲೆ ಅವರೆಲ್ಲರಿಗೂ ಮೊದಲಿದ್ದ ದುಃಖವು ಮರುಕಳಿಸಿ ಮಹಾ ಸಂಕಟ ಉಂಟಾಯಿತು. ಆಗ ದುಃಖದಿಂದ ಮೈಮರೆತು ಕೆಳಗೆ ಬಿದ್ದು ಗೋಳಿಡುತ್ತಿರುವ ಪೂಜ್ಯೆಯಾದ ಕೌಸಲ್ಯೆಯನ್ನು ಭರತ ಶತ್ರುಘ್ನರಿಬ್ಬರೂ ನೋಡಿ ತಾವು ದುಃಖಾತಿಶಯದಿಂದ ಪ್ರಲಾಪಿಸುತ್ತಾ ಆಕೆಯನ್ನು ಎತ್ತಿ ಸಮಾಧಾನಪಡಿಸಿದರು. ಆಗ ಕೌಸಲ್ಯೆಯು ವ್ಯಸನವನ್ನು ತಡೆಯಲಾರದೆ ಭರತನನ್ನು ನೋಡಿ, ಎಲೈ ಭರತನೇ, ರಾಜ್ಯದ ಮೇಲಿನ ಲೋಭದಿಂದ ತತ್ತರಿಸುತ್ತಿದ್ದ ನಿನ್ನ ಕೋರಿಕೆಯು ಕೈಗೂಡಿತೆ. ಇನ್ನು ನಿಷ್ಕಂಟಕವಾದ ರಾಜ್ಯವನ್ನು ಕೈ ಸೇರಿಸಿಕೊಂಡು ನೀನೇ ಯಥೇಷ್ಟವಾಗಿ ಅನುಭವಿಸಬಹುದು. ನಿನ್ನ ತಾಯಿಯಾದ ಕೈಕೇಯಿಯು ಎಷ್ಟೋ ತಂತ್ರವನ್ನು ಮಾಡಿ ಇಷ್ಟು ಬೇಗನೆ ನಿನಗೆ ರಾಜ್ಯವನ್ನು ಕೊಡಿಸಿಕೊಟ್ಟಿರುವಳು. ಅದು ಹೇಗಾದರೂ ಹೋಗಲಿ, ಅದಕ್ಕಾಗಿ ನಾನು ಚಿಂತಿಸುವುದಿಲ್ಲ. ನನ್ನ ಮಗನಿಗೆ ನಾರುಮಡಿಯನ್ನುಡಿಸಿ ಕಾಡಿಗೆ ಕಳುಹಿಸಿದಳಲ್ಲವೇ? ಇದರಿಂದ ಆಕೆಗೆ ಲಾಭವೇನು? ಆ ಕ್ರೂರ ದೃಷ್ಟಿಯುಳ್ಳ ಆ ಕೈಕೇಯಿಯು ರಾಮನನ್ನು ಕಾಡಿಗೆ ಕಳುಹಿಸದೆಯೇ ನಿನಗೆ ರಾಜ್ಯವನ್ನು ಕೊಡಿಸಬಾರದಾಗಿತ್ತೆ. ಇನ್ನು ಆಕೆಯ ಅಧಿಕಾರಕ್ಕೆ ತಡೆಯೇ ಇಲ್ಲವು. ಇನ್ನು ಆಕೆಯು ನನ್ನನ್ನು ಊರು ಬಿಟ್ಟು ಹೊರಡಿಸದೆ ಬಿಡಲು. ಮಹಾ ಯಶಸ್ವಿಯಾಗಿ ಬಂಗಾರದಂತೆ ಮೈಬಣ್ಣವುಳ್ಳ ಆ ರಾಮನಿರತಕ್ಕ ಸ್ಥಳಕ್ಕೆ ನನ್ನನ್ನು ಕಳುಹಿಸದೆ ಬಿಡಲು. ಅಥವಾ ಅವಳು ನನ್ನನ್ನು ಕಳುಹಿಸುವುದೇನು? ನಾನೇ ಸುಮಿತ್ರೆಯೊಡಗೂಡಿ ರಾಮನಿರುವ ಕಡೆಗೆ ಹೋಗಿ ಸುಖವಾಗಿ ಇರುವೆನು. ದಶರಥನ ಅಗ್ನಿಹೋತ್ರವನ್ನು ಆತನ ದೇಹವನ್ನು ತೆಗೆಸಿಕೊಂಡು ಆತನಿರುವ ಸ್ಥಳಕ್ಕೆ ನಾನೇ ಹೋಗುವೆನು. ಎಲೈ ಭರತನೇ, ನೀನಾದರೂ ಪುರುಷ ಶ್ರೇಷ್ಠನಾದ ನನ್ನ ಮಗನು ತಪಸ್ಸು ಮಾಡುತ್ತಿರುವ ಸ್ಥಳಕ್ಕೆ ನನ್ನನ್ನು ಕರೆದುಕೊಂಡು ಹೋಗಿ ಬಿಡಲಾರೆಯ? ನಿನಗಂತೂ ಈಗ ವಿಶೇಷವಾದ ಧನಧಾನ್ಯ ಸಮೃದ್ಧಿಯಿಂದ ಕೂಡಿ ಗಜ ತುರಗ ಪದಾತಿಗಳಿಂದ ಪೂರ್ಣವಾದ ವಿಸ್ತಾರವಾದ ಕೋಸಲ ರಾಜ್ಯವೆಲ್ಲವೂ ಕೈ ಸೇರಿರುವುದು. ನಿನಗಾಗಿ ಈ ರಾಜ್ಯವನ್ನು ಆ ಕೈಕೇಯಿಯು ಎಷ್ಟೋ ಕಷ್ಟಪಟ್ಟು ಕೊಡಿಸಿರುವಳು. ನನಗೆ ಈ ಕೋರಿಕೆಯನ್ನಾದರೂ ಈಡೇರಿಸಿಕೊಡು ಎಂದಳು. ಹೀಗೆ ಕೌಸಲ್ಯೆಯು ಬಹುಕ್ರೂರ ವಾಕ್ಯಗಳನ್ನಾಡಿ ತನ್ನನ್ನು ದೂರುತ್ತಿರಲು ನಿರಪರಾಧಿಯಾದ ಭರತನು ಆ ಮಾತುಗಳನ್ನು ಕೇಳಿ ವ್ರಣದಲ್ಲಿ ಸೂಜಿಯಿಟ್ಟಂತೆ ಮರ್ಮಭೇದಕವಾದ ಆ ವಾಕ್ಯಗಳಿಂದ ಬಹಳ ನೊಂದವನಾಗಿ ಹಾಗೆಯೇ ಬೆಚ್ಚಿ ಬಿದ್ದು ಆ ಕೌಸಲ್ಯೆಯ ಕಾಲುಗಳ ಮೇಲೆ ಬಿದ್ದನು. ಬಹಳ ಹೊತ್ತಿನವರೆಗೆ ಮೈ ಮೇಲೆ ಪ್ರಜ್ಞೆಯಿಲ್ಲದಿದ್ದು ಆಮೇಲೆ ಚೇತರಿಸಿಕೊಂಡು ನಾನಾ ವಿಧವಾಗಿ ಪ್ರಲಾಪಿಸುತ್ತಿದ್ದನು. ತನ್ನ ಮುಂದೆ ನಿಂತು ದುಃಖದಿಂದ ಗೋಳಿಡುತ್ತಿರುವ ಕೌಸಲ್ಯೆಗೆ ಕೈಜೋಡಿಸಿ, ಅಮ್ಮ, ನಿರಪರಾಧಿಯಾಗಿ ಇಲ್ಲಿ ನಡೆದ ಯಾವುದೊಂದು ಅಂಶವನ್ನು ತಿಳಿಯದ ನನ್ನನ್ನು ಏಕೆ ನಿಷ್ಕಾರಣವಾಗಿ ನಿಂದಿಸುವೆ? ನನಗೆ ನಿನ್ನ ಮಗನಾದ ರಾಮನಲ್ಲಿರುವ ಪೋಮಾತಿಶಯವನ್ನು ನೀನು ಕಾಣೆಯ?
ಆತನಲ್ಲಿ ನಾನು ದೃಢವಾದ ಭಕ್ತಿಯುಳ್ಳವನೆಂಬುದು ನಿನಗೆ ತಿಳಿಯದೆ? ಎಲೆ ಮಾತೆ, ಹೆಚ್ಚಾಗಿ ಹೇಳಿದುದರಿಂದೇನು? ಆಣೆಯಿಟ್ಟು ಹೇಳುವೆನು ಕೇಳು. ಯಾವನು ರಾಮನನ್ನು ಕಾಡಿಗೆ ಕಳುಹಿಸುವುದಾಗಿ ಉದ್ದೇಶಿಸಿದನೋ ಅವನಿಗೆ ಗುರುಮುಖವಾಗಿ ಶಾಸ್ತ್ರಾಭ್ಯಾಸವನ್ನು ಮಾಡಿ ಸಂಪಾದಿಸಿದ ಜ್ಞಾನವೆಲ್ಲವೂ ಯಾವಾಗಲೂ ಕಾರ್ಯಕಾರಿಯಾಗದೆ ಹೋಗಲಿ. ಅಂದರೆ ಒಂದು ವೇಳೆ ತಾನೇನಾದರೂ ಉದ್ದೇಶಪೂರ್ವಕವಾಗಿ ಕಳುಹಿಸಿದ್ದೇ ಆದರೆ ತನಗೆ ಆ ಶಾಪವು ತಟ್ಟಲಿ ಎನ್ನುವಂತೆ ಹೇಳುತ್ತಿರುವನು. ಸತ್ಯಸಂಧನಾಗಿ ಸತ್ಪುರುಷರಿಗೆಲ್ಲ ಮೇಲಾದ ಆ ರಾಮನ ವನಪ್ರಯಾಣಕ್ಕೆ ಯಾವನು ಅಪೇಕ್ಷಿಸಿದನು ಅಂತಹ ಮಹಾಪಾಪಿಯು ಪಾಪಿಗಳಿಗೆ ಸೇವಾವೃತ್ತಿಯನ್ನು ಮಾಡಿದವನಂತೆಯೂ, ಸೂರ್ಯನಿಗೆ ಎದುರಾಗಿ ಮಲಮೂತ್ರ ವಿಸರ್ಜನೆಗಳನ್ನು ಮಾಡಿದವನಂತೆಯೂ, ನಿದ್ರೆ ಮಾಡುತ್ತಿರುವ ಗೋವನ್ನು ಕಾಲಿನಿಂದ ನೂಕಿದವನಂತೆಯೂ ಆಗಲಿ. ಯಾವನು ರಾಮನನ್ನು ಕಾಡಿಗೆ ಕಳುಹಿಸುವುದಕ್ಕೆ ಆಲೋಚನೆ ಕೊಟ್ಟನು ಅವನಿಗೆ ಕೆಲಸಗಾರರಿಂದ ಅನೇಕ ಕಷ್ಟ ಕಾರ್ಯಗಳನ್ನು ಮಾಡಿಸಿಕೊಂಡು ಅವರಿಗೆ ತಕ್ಕ ಪ್ರತಿಫಲವನ್ನು ಕೊಡದೆ ಕಳುಹಿಸಿದ ಮಹಾಪಾಪಿಗಳಿಗೆ ಉಂಟಾಗತಕ್ಕ ಗತಿಯುಂಟಾಗಲಿ. ಯಾವನು ರಾಮನನ್ನು ಕಾಡಿಗೆ ಕಳುಹಿಸುವುದಕ್ಕೆ ಸಮ್ಮತಿಸಿದನು ಅವನಿಗೆ ದೇಶದ ಪ್ರಜೆಗಳೆಲ್ಲರನ್ನೂ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಂತೆ ಬಹುಪೋಮದಿಂದ ಪೋಷಿಸುತ್ತಿದ್ದ ರಾಜನಿಗೆ ದ್ರೋಹವನ್ನು ಬಯಸಿದ ಮಹಾಪಾಪಿಗೆ ಉಂಟಾಗತಕ್ಕ ಗತಿಯುಂಟಾಗಲಿ. ಯಾವನು ರಾಮನನ್ನು ಕಾಡಿಗೆ ಹೋಗಲು ಸಮ್ಮತಿಸಿದನೋ ಅವನಿಗೆ ರಾಜ್ಯದ ಬೆಳೆಯಲ್ಲಿ ಆರನೆಯ ಭಾಗವನ್ನು ರಾಜಾದಾಯ ರೂಪವಾಗಿ ತೆಗೆದುಕೊಂಡು ಪ್ರಜೆಗಳನ್ನು ಧರ್ಮದಿಂದ ಪಾಲಿಸದ ರಾಜನಿಗೆ ಉಂಟಾಗತಕ್ಕ ಮಹಾಪಾತಕ ಉಂಟಾಗಲಿ. ಯಾವನು ರಾಮನನ್ನು ಕಾಡಿಗೆ ಕಳುಹಿಸಲು ಸಮ್ಮತಿಸಿದನು ಅವನಿಗೆ ಯಾಗದಲ್ಲಿ ವ್ರತೋಪವಾಸನಿಷ್ಠರಾದ ಋತ್ವಿಕ್ಕುಗಳಿಗೆ ಯಾಗದಕ್ಷಿಣೆಯನ್ನು ಕೊಡುವುದಾಗಿ ವಾಗ್ದಾನ ಮಾಡಿ ಆಮೇಲೆ ಇಲ್ಲವೆಂದು ಹೇಳುವ ಮಹಾಪಾಪಿಗೆ ಉಂಟಾಗತಕ್ಕ ಗತಿಯುಂಟಾಗಲಿ. ಯಾವನು ರಾಮನನ್ನು ಕಾಡಿಗಟ್ಟುವುದಕ್ಕೆ ಪ್ರಯತ್ನಿಸಿದನು ಅವನು ರಥ ಗಜ ತುರಗಾದಿಗಳಿಂದ ತುಂಬಿ ವೀರ ಭಟರಿಂದ ಪರಿವೃತವಾದ ಯುದ್ಧರಂಗದಲ್ಲಿ ನಿಂತು ಯುದ್ಧ ಮಾಡುತ್ತಿರುವಾಗ ಶತ್ರುಗಳಿಗೆ ಹೆದರಿ ವೀರಧರ್ಮವನ್ನು ತೊರೆದು ರಣರಂಗವನ್ನು ಬಿಟ್ಟು ಪಲಾಯಿತನಾಗುವ ಹೇಡಿಯಂತಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದನು ಅವನು ಬುದ್ಧಿವಂತನಾದ ಆಚಾರ್ಯರಿಂದ ಪರಲೋಕ ಸಾಧನಾರ್ಥವಾಗಿ ಉಪದೇಶಿಸಲ್ಪಟ್ಟ ವೇದಾಂತಾದಿ ಶಾಸ್ತ್ರ ರಹಸ್ಯಗಳೆಲ್ಲವನ್ನೂ ಮರೆತವನಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದನು ಆ ಮಹಾಪಾಪಿಯು ವಿಸ್ತಾರವಾದ ಭುಜದ ಕಟ್ಟುಳ್ಳವನಾಗಿಯೂ ಸೂರ್ಯಚಂದ್ರರಂತೆ ಮಹಾ ತೇಜಸ್ವಿಯಾಗಿಯೂ ಇರುವ ರಾಮನು ಸಿಂಹಾಸನದ ಮೇಲೆ ಕುಳಿತು ಅಭಿಷಿಕ್ತನಾಗುವಾಗ ಆತನನ್ನು ನೋಡುವ ಭಾಗ್ಯವಿಲ್ಲದವನಾಗಿರಲಿ.
ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನು ಯಾವನು, ಆತನು ಪಾಯಸ, ಎಳ್ಳುಂಡೆ, ಮೇಕೆಯ ಮಾಂಸ ಮುಂತಾದ ಪದಾರ್ಥಗಳನ್ನು ದೇವತೆಗಳಿಗೂ ಪಿತೃಗಳಿಗೂ ಅತಿಥಿಗಳಿಗೂ ನಿವೇದನೆ ಮಾಡದೆ ಕುಕ್ಷಿಂಭರಿಯಾಗಿ ನಿರ್ಘೃಣನಾಗಿ ತಾನೇ ತಿಂದವನಾಗಲಿ. ರಾಮನ ವನಪ್ರಯಾಣಕ್ಕೆ ಉದ್ದೇಶಿಸಿದವನು ಗುರುಜನಗಳನ್ನು ಅವಮಾನಪಡಿಸಿದ ಪಾಪಿಯಾಗಲಿ. ಅವನು ಗೋವುಗಳನ್ನು ಕಾಲಿನಿಂದ ನೂಕಿದವನಾಗಲಿ. ಗುರುಜನಗಳನ್ನು ತನ್ನ ಬಾಯಿಯಿಂದಲೇ ಬೈದವನಾಗಲಿ. ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನು ನಂಬಿದ ಮಿತ್ರರಿಗೆ ಮೋಸ ಮಾಡಿದ ದ್ರೋಹಿಯಾಗಲಿ. ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನು ಯಾವನಿರುವನು, ಅವನು ತನ್ನಲ್ಲಿ ನಂಬಿಕೆಯಿಂದ ಸ್ನೇಹಿತನೊಬ್ಬನು ಬಂದು ಹೇಳಿಕೊಂಡ ಸ್ವಾಪವಾದವನ್ನು ಹೊರಕ್ಕೆ ಬಿಟ್ಟ ಮಹಾಪಾಪಿಯಾಗಲಿ. ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನು ಯಾವನು, ಅವನು ಪರರಿಗೆ ಯಾವುದೊಂದು ಉಪಕಾರವನ್ನು ಮಾಡದೆ ಇತರರು ತನಗೆ ಮಾಡಿದ ಉಪಕಾರವನ್ನು ಮನಸ್ಸಿನಲ್ಲಿಯೂ ಎಣಿಸದ ಮಹಾಪಾಪಿಯಾಗಿ ಲೋಕದಲ್ಲಿ ಸಮಸ್ತ ಸಜ್ಜನರಿಂದಲೂ ಹೊರಗಾಗಿಸಲ್ಪಟ್ಟವನಾದರೂ ನಾಚಿಕೆಯಿಲ್ಲದೆ ತಿರುಗುತ್ತಿರುವ ಭಂಡನಾಗಿರಲಿ. ಕೊರಳಿಗೆ ನೇಣು ಹಾಕಿಕೊಂಡು ದುರ್ಮರಣದಿಂದ ಆತ್ಮಹತ್ಯವನ್ನು ಮಾಡಿಕೊಂಡ ಮಹಾಪಾಪಿಯಾಗಿರಲಿ. ಪಾಪ ಕಾರ್ಯಗಳನ್ನು ಮಾಡಿಯೂ ಅದಕ್ಕೆ ಸ್ವಲ್ಪವಾದರೂ ಸಿಗ್ಗು ಪಡದೆ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳದೆ ತಿರುಗುವ ನಾಚಿಕೆಗೇಡಿಯಾಗಿರಲಿ. ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನು ಯಾವನೋ ಅವನು ತನ್ನ ಮನೆಯಲ್ಲಿ ಅನೇಕವಾಗಿ ಹೆಂಡಿರು ಮಕ್ಕಳು ವರ್ಗವು ತುಂಬಿದ್ದರು. ಅವರೆಲ್ಲರನ್ನೂ ವಂಚಿಸಿ ತಾನೊಬ್ಬನೇ ಮೃಷ್ಟಾನ್ನವನ್ನು ಭುಜಿಸತಕ್ಕ ಹೊಟ್ಟೆ ಹೊರಕನಾಗಿರಲಿ. ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನು ಯಾವನು, ಆತನು ಅನುರೂಪರಾದ ಭಾರ್ಯೆಯಿಲ್ಲದೆ ಅಗ್ನಿಹೋತ್ರಾದಿ ಧರ್ಮ ಕಾರ್ಯಗಳನ್ನು ಅನುಷ್ಠಿಸದೆ ಸಂತಾನವೂ ಇಲ್ಲದೆ ಉಭಯ ಲೋಕ ಭ್ರಷ್ಟನಾಗಿ ಸಾಯಲಿ. ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನು ಯಾವನು, ಆತನು ಅಲ್ಪಾಯುಸ್ಸುಳ್ಳವನಾಗಿ ಬದುಕಿರುವವರೆಗೂ ದುಃಖದಿಂದಲೇ ನರಳಿ ಮಕ್ಕಳಿಲ್ಲದೆ ಸಾಯಲಿ. ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನು ಯಾವನು, ಅವನಿಗೆ ರಾಜನನ್ನಾಗಲಿ ಸ್ತ್ರೀಯರನ್ನಾಗಲಿ ಮಕ್ಕಳನ್ನಾಗಲಿ ಮುದುಕರನ್ನಾಗಲಿ ಕೊಂದ ಮಹಾಪಾತಕ ಉಂಟಾಗಲಿ. ಆತನು ತನ್ನನ್ನೇ ನಂಬಿ ಬದುಕುತ್ತಿದ್ದ ಭೃತ್ಯರನ್ನು ಪೋಷಿಸದೆ ತೊರೆದು ಬಿಟ್ಟ ಪಾಪಿಯಾಗಿರಲಿ. ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನು ಯಾವನು, ಆತನು ಅರಗು, ಮದ್ಯ ಮಾಂಸಗಳು, ಲೋಹಗಳು, ವಿಷ ಇವೇ ಮೊದಲಾದ ನಿಷಿದ್ಧ ವಸ್ತುಗಳನ್ನು ಮಾರಿ ಕುಟುಂಬ ಭರಣವನ್ನು ಮಾಡತಕ್ಕವನಾಗಲಿ. ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನು ಯಾವನು ಆತನು ಭಯಂಕರವಾದ ಯುದ್ಧದಲ್ಲಿ ಹೆದರಿ ಓಡಿ ಹೋಗುತ್ತಿರುವಾಗ ಬಲಾತ್ಕಾರದಿಂದ ಹಿಡಿದು ತಂದು ಕೊಲ್ಲಲ್ಪಟ್ಟವನ ದುರ್ಗತಿಗೆ ಗುರಿಯಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದನು ಆತನು ದಾರಿದ್ರ್ಯ ದೆಶೆಯಿಂದ ಕೈಯಲ್ಲಿ ಕಪಾಲವನ್ನು ಹಿಡಿದು ನಾರು ಬಟ್ಟೆಯನ್ನುಟ್ಟು ಹುಚ್ಚನಂತೆ ಊರೂರು ತಿರುಗಿ ಭಿಕ್ಷೆ ಬೇಡಿ ಬದುಕುವವನ ಬಾಳಿಗೆ ಈಡಾಗಲಿ. ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನು ಯಾವನು ಅವನು ಯಾವಾಗಲೂ ಮದ್ಯಪಾಯಿಯಾಗಿ, ಜಾರನಾಗಿ, ಜೂಜುಗಾರನಾಗಿ, ಕಾಮಕ್ರೋಧಗಳಿಗೆ ಒಳಗಾಗಿ ತಿರುಗುತ್ತಿರುವವ ತಿರುಗುತ್ತಿರುವವನಂತಾಗಲಿ. ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನು ಯಾವನು ಆತನು ಯಾವಾಗಲೂ ಧರ್ಮದಲ್ಲಿ ಮನಸ್ಸಿಡದೆ ಅಧರ್ಮವನ್ನೇ ಆಚರಿಸತಕ್ಕವನಾಗಲಿ. ಅಂಥವನ ದ್ರವ್ಯವೆಲ್ಲವೂ ಅಪಾತ್ರಕ್ಕೆ ವಿನಿಯೋಗವಾಗಲಿ. ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನ ಬಹುಕಾಲದಿಂದ ಕಷ್ಟಪಟ್ಟು ಸಂಪಾದಿಸಿದ ದ್ರವ್ಯಗಳೆಲ್ಲವೂ ಕಳ್ಳರ ಪಾಲಾಗಲಿ. ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನು ಯಾವನು ಅವನು ಉದಯಾಸ್ತಮಯ ಕಾಲಗಳಲ್ಲಿ ನಿದ್ರೆ ಮಾಡುತ್ತಿರುವವನ ಪಾಪಕ್ಕೆ ಗುರಿಯಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಅನುಮತಿಸಿದನು ಆತನ ಅವನಿಗೆ ಇತರರು ಬೆಂಕ್ ಮನೆಗೆ ಬೆಂಕಿ ಇಟ್ಟವನಿಗೂ, ಆಚಾರ್ಯ ಪತ್ನಿಯನ್ನು ಪರಿಗ್ರಹಿಸಿದವನಿಗೂ, ಮಿತ್ರದ್ರೋಹಿಯಾದವನಿಗೂ ಸಂಭವಿಸತಕ್ಕ ಮಹಾಪಾತಕ ಉಂಟಾಗಲಿ. ರಾಮನ ವನಪ್ರಯಾಣಕ್ಕೆ ಸಮ್ಮತಿಸಿದವನಾವನು ಅವನು ದೇವತೆಗಳಿಗೂ ಪಿತೃಗಳಿಗೂ ತಂದೆ ತಾಯಿಗಳಿಗೂ ತಕ್ಕ ಸತ್ಕಾರಗಳನ್ನು ಮಾಡದವನ ಮಹಾಪಾಪಕ್ಕೆ ಗುರಿಯಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಅನುಮತಿಸಿದನೋ ಅವನು ಸಜ್ಜನರ ಗೋಷ್ಠಿಗೂ ಅರ್ಹನಲ್ಲದೆ, ಸಜ್ಜನರ ಕೀರ್ತಿಗೂ ಪಾತ್ರನಲ್ಲದೆ, ಕಾರ್ಯಗಳಿಗೂ ಹೊರಗಾಗಿ ಹೋಗಲಿ. ದೀರ್ಘ ಬಾಹುವಾಗಿಯೂ ವಿಶಾಲೋಸ್ಕರ ವಿಶಾಲೋರಸ್ಕನಾಗಿಯೂ ಇರುವ ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನು ಯಾವನು ಅವನು ಮಾತೃ ಶುಶ್ರೂಷೆಯನ್ನು ಬಿಟ್ಟಿದ್ದರಿಂದ ಸಂಭವಿಸಬಹುದಾದ ಅಧರ್ಮಕ್ಕೆ ಪಾತ್ರನಾಗಿರಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಕಾರಣನು ಅವನು ಬಹುಕುಟುಂಬಿಯಾಗಿ ದರಿದ್ರನಾಗಿ ಯಾವಾಗಲೂ ರೋಗಪೀಡಿತನಾಗಿ ತನ್ನ ಜೀವನ ಕಾಲವೆಲ್ಲ ಕಷ್ಟಪಡುತ್ತಿರಲಿ. ರಾಮನ ವನ ಪ್ರಯಾಣಕ್ಕೆ ಅನುಮತಿಸಿದವನಾವನು ಅವನು ತನ್ನಲ್ಲಿ ಕಾರ್ಯಾರ್ಥಿಗಳಾಗಿ ಬಂದು ತನ್ನನ್ನೇ ಕಣ್ಣೆತ್ತಿ ನೋಡಿ ನಿರೀಕ್ಷಿಸುತ್ತ ದೈನ್ಯದಿಂದ ಆಗಾಗ ತನ್ನನ್ನು ಬೇಡಿ ತನ್ನಲ್ಲಿಯೇ ಆಶೋತ್ತರಗಳನ್ನು ಆಶೋತ್ತರವನ್ನು ಇಟ್ಟುಕೊಂಡಿರುವವರಿಗೆ ಬಹುಕಾಲದ ಮೇಲೆ ಆಶಾಭಂಗವನ್ನು ಮಾಡುವವನ ದುರ್ಗತಿಗೆ ಈಡಾಗಲಿ.
ರಾಮನ ವನಪ್ರಯಾಣಕ್ಕೆ ಅನುಮತಿಸಿದವನಾವನು ಅವನು ಯಾವಾಗಲೂ ಕಪಟಿಯಾಗಿ, ಕ್ರೂರನಾಗಿ, ಅಶುದ್ಧನಾಗಿ, ಧರ್ಮ ಪರಾಯಣನಾಗಿ ರಾಜಭಯದಿಂದ ತಲೆ ತಪ್ಪಿಸಿಕೊಂಡು ತಿರುಗುವವನಾಗಿರಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಉದ್ದೇಶಿಸಿದನೋ ಅವನು ಋತುಸ್ನಾತೆಯಾಗಿ ಋತುಕಾಲ ನಿಯಮವನ್ನು ಅನುಸರಿಸಿ ತನ್ನಲ್ಲಿಗೆ ಬಂದ ಪತಿವ್ರತೆಯಾದ ಪತ್ನಿಯನ್ನು ತಿರಸ್ಕರಿಸಿದ ದುಷ್ಟಾತ್ಮನಂತಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಕಾರಣನು ಅವನು ಧರ್ಮದಲ್ಲಿ ದೃಷ್ಟಿಯಿಡದೆ ಕೈ ಹಿಡಿದ ಹೆಂಡತಿಯನ್ನು ಬಿಟ್ಟು ಪರಸ್ತ್ರೀಯರನ್ನು ಹುಡುಕಿಕೊಂಡು ಹೋಗುವ ಮಹಾಪಾಪಿಯಂತಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಉದ್ದೇಶಿಸಿದನು ಅವನು ಸಂತಾನವನ್ನು ಕಳೆದುಕೊಂಡ ಬ್ರಾಹ್ಮಣನಿಗೆ ಉಂಟಾಗತಕ್ಕ ಪಾಪವನ್ನು ಹೊಂದಲಿ. ಯಾವನು ರಾಮನನ್ನು ಕಾಡಿಗೆ ಕಳುಹಿಸುವುದಕ್ಕೆ ಕಾರಣಭೂತನು ಅವನು ಕುಡಿಯುವ ನೀರನ್ನು ಕೆಡಿಸುವವನಿಗೂ ಆಹಾರ ಪದಾರ್ಥದಲ್ಲಿ ವಿಷವನ್ನು ಕಲಸಿಕೊಟ್ಟವನಿಗೂ ಉಂಟಾಗತಕ್ಕ ಮಹಾಪಾಪಕ್ಕೆ ಗುರಿಯಾಗಲಿ. ರಾಮನ ವನಪ್ರಯಾಣಕ್ಕೆ ಯಾವನು ಕಾರಣಭೂತನು ಅವನು ನಷ್ಟೇಂದ್ರಿಯನಾಗಿ ಬ್ರಾಹ್ಮಣನಿಗೆ ಮಾಡಬೇಕೆಂದಿರುವ ಸತ್ಕಾರವನ್ನು ತಪ್ಪಿಸಿದ ಪಾಪಕ್ಕೀಡಾಗಲಿ. ಮತ್ತು ಅವನು ಕರು ಹಾಕಿದ ಹಸುವನ್ನು ಹತ್ತು ದಿನಗಳೊಳಗಾಗಿ ಹಾಲು ಕರೆದು ಕುಡಿದವನ ಮಹಾಪಾತಕಕ್ಕೆ ಈಡಾಗಲಿ. ಯಾವನು ರಾಮನ ವನಪ್ರಯಾಣಕ್ಕೆ ಕಾರಣಭೂತನು ಅವನು ತನ್ನ ಮನೆಯಲ್ಲಿ ಜಲಸಮೃದ್ಧಿ ಇರುವಾಗಲೂ ದಾಹಪಟ್ಟು ಬಂದವನಿಗೆ ನೀರನ್ನು ಕೊಡದೆ ವಂಚಿಸಿದವನ ಪಾಪಕ್ಕೆ ಗುರಿಯಾಗಲಿ. ರಾಮನ ವನಪ್ರಯಾಣಕ್ಕೆ ಕಾರಣಭೂತನಾವನು ಅವನು ಇಬ್ಬರ ವಿವಾದದಲ್ಲಿ ಪಕ್ಷಪಾತದಿಂದ ತನಗೆ ತಿಳಿದ ನ್ಯಾಯವನ್ನು ಹೇಳದೆ ಮರೆಸಿಟ್ಟುಕೊಂಡು ನೋಡುತ್ತಿರುವವನ ಪಾಪಕ್ಕೆ ಗುರಿಯಾಗಲಿ ಎಂದು ಭರತನು ಪತಿ ಪುತ್ರ ಹೀನೆಯಾಗಿ ದುಃಖಿಸುತ್ತಿರುವ ಕೌಸಲ್ಯಗೆ ನಂಬಿಕೆಯನ್ನುಂಟು ಮಾಡುವುದಕ್ಕಾಗಿ ಹೀಗೆ ಆಣೆಯಿಟ್ಟುಕೊಳ್ಳುತ್ತಿರುವಾಗಲೇ ಪ್ರಜ್ಞೆ ತಪ್ಪಿ ಬಿದ್ದನು. ಈ ಅವಸ್ಥೆಯಲ್ಲಿರುವ ಭರತನನ್ನು ನೋಡಿ ಕೌಸಲ್ಯೆಯು, ವತ್ಸನೆ, ಈ ನಿನ್ನ ಶಪಥ ವಾಕ್ಯಗಳನ್ನು ಕೇಳಿ ನನ್ನ ಪ್ರಾಣಗಳು ಉಕ್ಕಿ ಬರುವ ಹಾಗೆ ತತ್ತರಿಸುತ್ತಿರುವವು. ರಾಮ ವಿರಹದಿಂದ ಹೊರಗೆ ಹೊರಟು ಬರುತ್ತಿರುವ ನನ್ನ ಪ್ರಾಣಗಳನ್ನು ನಿನ್ನ ಈ ಶಪಥ ವಾಕ್ಯಗಳು ತಡೆದಿಟ್ಟು ಸಮಾಧಾನ ಮಾಡುವಂತಿರುವವು. ಅಂದರೆ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿದ ನಿರ್ಧಾರ ಕೈಕೇಯಿಯದೇ ಹೊರತು ಇದರಲ್ಲಿ ಭರತನ ಪಾಲು ಎಳ್ಳಷ್ಟೂ ಇಲ್ಲವೆಂಬುದು ಕೌಸಲ್ಯಗೆ ಮನದಟ್ಟು ಮಾಡಿಕೊಡುತ್ತಿರುವನು.
ಎಲೈ ಪುತ್ರನೇ, ಈ ನಿನ್ನ ಮನಸ್ಸು ಜ್ಯೇಷ್ಠಾನುವರ್ತನವೆಂಬ ಧರ್ಮವನ್ನು ಅಗಲದಿರುವುದೇ ನನ್ನ ಭಾಗ್ಯವೆಂದು ಎಣಿಸುವೆನು. ಅಂದರೆ ಹಿರಿಯ ಮಗನೇ ಮನೆಗೆ ಮುಂದಿನ ಹಿರಿಯ ಮಗನಾದವನಿಗೆ ಮುಂದೆ ಅಧಿಕಾರವೆಂಬಂತಹ ಇಕ್ಷ್ವಾಕು ಕುಲದ ಹಾಗೂ ಸನಾತನ ಭಾರತೀಯ ಪರಂಪರೆಯನ್ನು ಭರತನು ಎಷ್ಟರ ಮಟ್ಟಿಗೆ ಗೌರವಿಸುತ್ತಿರುವನು ಎಂಬುದು ಕೌಸಲ್ಯಗೆ ಮನದಟ್ಟು ಮಾಡಿಕೊಡುತ್ತಿರುವನು. ಲಕ್ಷ್ಮಣನಂತೆಯೇ ನೀನು ಸತ್ಯ ಪ್ರತಿಜ್ಞನಾಗಿ ಅಣ್ಣನನ್ನು ಅನುವರ್ತಿಸತಕ್ಕವನೆಂದೇ ಎಣಿಸುವೆನು. ಈ ಧರ್ಮದಿಂದ ಸತ್ಪುರುಷರು ಹೊಂದತಕ್ಕ ಪುಣ್ಯಲೋಕಗಳೆಲ್ಲವನ್ನೂ ನಿನಗೆ ಲಭಿಸುವುದರಲ್ಲಿ ಸಂದೇಹವಿಲ್ಲ ಎಂದು ಹೇಳಿ ಆ ಭರತನನ್ನು ಕರೆದು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಭ್ರಾತೃವತ್ಸಲನಾದ ಆತನನ್ನು ಪೋಮದಿಂದಪ್ಪಿಕೊಂಡು ದುಃಖದಿಂದ ರೋಧಿಸುತ್ತಿದ್ದಳು. ಹಾಗೆಯೇ ಭರತನು ಅನೇಕ ಶಪಥ ಮಾಡಿ ಪ್ರಲಾಪಿಸುತ್ತಾ ದುಃಖದಲ್ಲಿ ಮುಳುಗಿರಲು ಆ ಮಹಾತ್ಮನಿಗೆ ಆಗಾಗ ಪ್ರಜ್ಞೆ ತಪ್ಪುತ್ತಿದ್ದುದರಿಂದಲೂ ದುಃಖಾತಿಶಯದಿಂದಲೂ ಮನಸ್ಸು ಸ್ಥಿಮಿತವಾಗಿಲ್ಲದೆ ಕದಲಿ ಹೋಯಿತು. ಹೀಗೆ ಆತನು ಬುದ್ಧಿಗೆಟ್ಟು ಹುಚ್ಚನಂತೆ ಪ್ರಲಾಪಿಸುತ್ತಾ ಆಗಾಗ ಮೂರ್ಛೆ ಬಿದ್ದೇಳುತ್ತಾ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಡುತ್ತಾ ಬಹು ಕಷ್ಟದಿಂದಲೇ ಆ ರಾತ್ರಿಯನ್ನು ಕಳೆದನು. ಇಲ್ಲಿಗೆ ಎಪ್ಪತ್ತ ಐದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.